ಎಲ್ಲರಿಗೂ ಶುಭೋದಯ. ಇವತ್ತು ನಮ್ಮ ಚಾನಲ್ಗೆ ಸುಸ್ವಾಗತ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಂಬಾರ್ ಪುಡಿ ಹಾಗೂ ಧನಿಯಾ ಪುಡಿಯನ್ನು ಮಾಡುವುದನ್ನು ಹೇಳಿಕೊಡುತ್ತೇನೆ. ಮಾಡುವ ವಿಧಾನ: ಸಾಂಬಾರ್ ಪುಡಿ ಮಾಡಲು ಒಂದು ಬಾಳಿಗೆಯಲ್ಲಿ ಸಕ್ಕರೆ ಮೊಗ್ಗು, ಪಲಾವ್ ಎಲೆ ಹಾಗೂ ಶಂಖಪುಷ್ಪ, ಏಲಕ್ಕಿ, ಲವಂಗ ಮತ್ತು ಬಿಳಿ ಎಳ್ಳು ಇದನ್ನೆಲ್ಲ ಚೆನ್ನಾಗಿ ಹಾಕಿ ಹುರ್ಕೊಳ್ಬೇಕು. ಇದು ಹುರ್ಕೊಂಡಾದ್ಮೇಲೆ ಘಮ ವಾಸನೆ ಬರುತ್ತದೆ. ಹಾಗಾಗಿ ಇದು ಘಮ ವಾಸನೆ ಬರುವವರೆಗೂ ಚೆನ್ನಾಗಿ ಹುರಿದುಕೊಳ್ಳಬೇಕು. ಯಾಕಂದರೆ ಇದು ಎಲ್ಲ ಹೊರಗಡೆ ಎಲ್ಲ ಸಿಗೋದ್ರಿಂದ ಸಾಂಬಾರು ಪುಡಿ ಕೆಮಿಕಲ್ ಆಗಿರುತ್ತದೆ ಹಾಗೂ ತುಂಬ ದಿನದವರೆಗೂ ಬರೋಲ್ಲ, ಹುಳ ಆಗಿಬಿಡುತ್ತೆ. ಅದಕ್ಕೆ ವರ್ಷಕ್ಕೊಂದ್ಸರಿ ನಾವು ಈ ಥರ ಮಾಡ್ಕೊಳೋದ್ರಿಂದ ಒಂಥರ ಮನೆಯಲ್ಲೇ ಮಾಡಿರೋ ಥರ ಫೀಲ್ ಇರುತ್ತೆ ಹಾಗೂ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ವರ್ಷ ಬರುತ್ತೆ. ಇದು ಧನಿಯಾ ಬೀಜ ಹಾಗೂ ಕೊತ್ತಂಬರಿ ಬೀಜ ಅಂತಾರೆ. ಇದನ್ನು ತುಂಬ ಚೆನ್ನಾಗಿ ಹುರ್ಕೊಳ್ಬೇಕು. ಮೇನ್ ಇಂಗ್ರೀಡಿಯೆಂಟ್ಸ್ ಇದೇ ಆಗಿರುತ್ತೆ ಸಾಂಬಾರು ಪುಡಿಯಾಗೆ. ತುಂಬ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಹುರ್ಕೊಂಡಾದ್ಮೇಲೆ ಸೈಡ್ಗೆ ಎತ್ತಿಡಬೇಕು. ಇದನ್ನು ಹುರ್ಕೊಂಡಾದ್ಮೇಲೆ ನಮಗೆ ಒಂದು ಸ್ವಲ್ಪ ಅಕ್ಕಿ, ಆಮೇಲೆ ಕೊಬ್ಬರಿ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಏಲಕ್ಕಿ ಹಾಗೂ ಶುಂಠಿ, ಒಣ ಶುಂಠಿ ಇರುತ್ತಲ್ವ, ಅದನ್ನು ಹಾಕಬೇಕು. ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಥರದ್ದು ಸಾಂಬಾರು ಪುಡಿಗಳಿಗಿಂತ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಆಮೇಲೆ ಇದನ್ನೆಲ್ಲ ಸೈಡಿಗೆ ಎತ್ತಿಟ್ಕೋಬೇಕು ಆ್ಯಂಡ್ ತುಂಬ ಚೆನ್ನಾಗಿ ಹುರ್ಕೊಳ್ಬೇಕು. ನಾನು ನಿಮಗೊಂದು ಟಿಪ್ಸ್ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಸಾಂಬಾರು ಪುಡಿ ಮಾಡೋದನ್ನು ಏಲಕ್ಕಿ, ಲವಂಗ ಮತ್ತು ಜೀರಿಗೆ, ಸಾಸಿವೆ ಮತ್ತು ಒಂದು ಸ್ವಲ್ಪ ಇಂಗು ಹಾಕೋದ್ರಲ್ಲಿದ್ದ ತುಂಬ ದಿನವರೆಗೂ ಹುಳ ಆಗ್ಲಾರ್ದಂಗೆ ತಡೆಗಟ್ಬೋದು. ಏನಕ್ಕಂತಂದರೆ ಸಾಂಬಾರು ಪುಡಿ ನಾವು ಮಾಡ್ತಾ ಇರ್ತೀವಿ ವರ್ಷಕ್ಕೊಂದ್ಸರಿ, ಅದರಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಹುಳಗಳೆಲ್ಲ ಬಂದುಬಿಡುತ್ತೆ. ನಾವು ಮಾಡಿದ್ದನ್ನು ಒಂಥರ ವೇಸ್ಟ್ ಅನಿಸ್ಬಿಡುತ್ತೆ, ಆಮೇಲೆ ಸ್ಮೆಲ್ಲೂ ಹೋಗ್ಬಿಡುತ್ತೆ. ಈ ಥರ ಮಾಡ್ಕೊಳೋದ್ರಲ್ಲಿದ್ದ ನಮಗೆ ಸಾಂಬಾರು ಪುಡಿ ತುಂಬ ವರ್ಷಗಳವರೆಗೂ ಬರುತ್ತೆ ಆ್ಯಂಡ್ ಘಮ ಘಮ ವಾಸನೆಯೂ ಬರುತ್ತೆ. ನಾವು ಮಿಕ್ಸರ್ಗೆ ಹಾಕಾದ್ಮೇಲೆ ಈ ಥರ ನಾವು ಜೈಡಿ ಹಿಡ್ಕೊಳ್ಬೇಕಾಗತ್ತೆ. ವರ್ಷಕ್ಕೊಂದ್ಸರಿ ನಾವು ಈ ಥರ ಮಾಡ್ಕೊಳೋದ್ರಲ್ಲಿದ್ದ ಸಾಂಬಾರು ಪುಡಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಿರಾಣಿ ಅಂಗಡಿಲಿದ್ದ ತರೋದನ್ನು ತಪ್ಪಿಸ್ಬೋದು. ನಮ್ಮ ಸಾಂಬಾರು ಪುಡಿ ಹಾಗೂ ಧನಿಯಾ ಪುಡಿ ರೆಡಿಯಾಗಿರುತ್ತದೆ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದಲ್ಲಿ ಬೆಲ್ ಬಟನನ್ನು ಒತ್ತಬೇಕು. Thank you ಎಲ್ಲರಿಗೂ. Thank you.